ಹಲೋ, ನಮಸ್ಕಾರ. ತುಂಗಭದ್ರಾ ಜಲಾಶಯ ಕರ್ನಾಟಕ, ಆಂಧ್ರ, ತೆಲಂಗಾಣ ರಾಜ್ಯಗಳ ಜೀವನಾಡಿ. ಇದು 75 ವರ್ಷಕ್ಕಿಂತ ಹೆಚ್ಚು ಅಧಿಕ ಆಯುಷ್ಯವನ್ನು ಹೊಂದಿರುವಂಥ ಈ ಜಲಾಶಯ ಈಗ ಹಳೆಯದಾಗಿದೆ. ಈ ಜಲಾಶಯದ ಏನು 33 ಗೇಟುಗಳು ಸಹ ಈಗಾಗಲೇ ಹಳೆಯದಾಗಿವೆ ಅನ್ನುವಂಥ ವರದಿ ಇದೆ. ಅವುಗಳನ್ನು ಬದಲಾವಣೆ ಆಗದೇ ಇರೋ ಕಾರಣಕ್ಕಾಗಿ ಈ ಕ್ರಸ್ಟ್ ಗೇಟುಗಳನ್ನು ಬದಲಾಯಿಸಲೇಬೇಕಾದ ಅನಿವಾರ್ಯತೆ. ಕಳೆದ ಆಗಸ್ಟ್ 10ರಂದು, ಏನು 2024 ಆಗಸ್ಟ್ 10ರಂದು ಗೇಟ್ ನಂಬರ್ 19 ಕಿತ್ತೊಯ್ಯಿತು. ಆ ಸಂದರ್ಭದಲ್ಲಿ ಬಂದಿರುವಂಥ ಕೇಂದ್ರ ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಇಲ್ಲಿರುವಂಥ 33 ಗೇಟ್ಗಳನ್ನು ಬದಲಾಯಿಸಬೇಕು, ಜೊತೆಗೆ ತಕ್ಷಣದಿಂದಲೇ ಅಂದರೆ ಇದೇ ವರ್ಷಕ್ಕೆ 6 ಗೇಟ್ಗಳನ್ನು ಬದಲಾಯಿಸಲೇಬೇಕು ಅನ್ನುವಂಥ ವರದಿ ನೀಡಿದೆ. ಆದರೆ ಈ ಘಟನೆ ನಡೆದು ಈಗಾಗಲೇ 9 ತಿಂಗಳಾದರೂ ಸಹ ರಾಜ್ಯ ಸರ್ಕಾರವಾಗಿರ್ಬೋದು ಅಥವಾ ಕೇಂದ್ರ ಜಲಸಂಪನ್ಮೂಲ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು ಅಥವಾ ಕೇಂದ್ರ ಜಲಸಂಪನ್ಮೂಲ ಇಲಾಖೆ ಏನು ಕರ್ನಾಟಕ ಮತ್ತು ಆಂಧ್ರ ಮತ್ತು ತೆಲಂಗಾಣದ ರಾಜ್ಯಗಳ ಸರ್ಕಾರಗಳಾಗಲು ಈ ಗೇಟನ್ನು ಅಳವಡಿಸೋದಕ್ಕೆ ಇಲ್ಲಿವರೆಗೂ ಸಹ ಆಗಿಲ್ಲ. ಈಗಾಗಲೇ 19 ಗೇಟನ್ನು ಕಿತ್ತು ಹೋಗಿರುವಂಥ 19 ಗೇಟ್ ಅಳವಡಿಸಿಕೆ ಈಗಷ್ಟೇ ಒಂದು ಟೆಂಡರ್ ಪ್ರಕ್ರಿಯೆ ನಡೆದಿದೆ. ಅದು ಟೆಂಡರ್ ಪ್ರಕ್ರಿಯೆ ಮುಗಿದು ಒಟ್ಟು ಜುಲೈ ವೇಳೆಗೆ ಅದು ಪೂರ್ಣಗೊಳ್ಳುವ ಒಂದು ಗೇಟನ್ನು ಅಳವಡಿಸಲು ಈಗಾಗಲೇ ಸಿದ್ಧತೆ ನಡೆದಿದೆ. 1.1 ಕೋಟಿ 96 ಲಕ್ಷ ರೂಪಾಯಿದಲ್ಲಿ ಒಂದು 19 ಗೇಟನ್ನು ಅಳವಡಿಸಬೇಕು ಅನ್ನುವಂಥ ಚಿಂತನೆ ನಡೆದಿದೆ. ಆದರೆ ಈಗಾಗಲೇ ತುಂಗಭದ್ರಾ ಜಲಾಶಯಕ್ಕೆ ಏನು ಬೇಸಿಗೆ ಪೂರ್ವದಲ್ಲಿ, ಏನು ಮುಂಗಾರು ಪೂರ್ವದಲ್ಲಿ ಈಗಾಗಲೇ ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇದೆ. ಒಳ ಹರಿವು ಹೆಚ್ಚಾದಂತೆ ಇಲ್ಲಿ ಇದೇ ಜಲಾಶಯಕ್ಕೆ ಒಂದು ವೇಳೆ ಅದು ಜಲಾಶಯದಲ್ಲಿ ಒಟ್ಟು 105 TMC ನೀರೇನು ಸಂಗ್ರಹವಾಗ್ತಾಯಿದೆ, ಅದರಲ್ಲಿ 43 TMC ಆದರೆ ಅದು ಕ್ರಸ್ಟ್ ಗೇಟ್ ಲೆವೆಲಿಗೆ ಬರುತ್ತೆ. ಆ ಲೆವೆಲಿಗೆ ಬಂದ ನಂತರ ಅಲ್ಲಿ ಗೇಟ್ ಅಳವಡಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಗೇಟನ್ನು ಅಳವಡಿಸದೇ ಇದ್ದರೆ ಅಥವಾ ಈ ಗೇಟನ್ನು ಅಳವಡಿಕೆ ಆಗದೇ ಇರುವಂಥ ಇದರಿದ್ದರೆ ಈಗಿರುವಂಥದ್ದು 105 TMCಗೆ ಜಲಾಶಯದಿಂದ ಕೇವಲ 80 TMCಯಷ್ಟು ನೀರು ಸಂಗ್ರಹಿಸುವಂಥ ಚಿಂತನೆ ಇದೆ ಮತ್ತು ಅದು ತಜ್ಞರ ವರದಿಯನ್ನು ಸಹ ನೀಡಿದ್ದಾರೆ. ಒಂದು ವೇಳೆ 80 TMC ನೀರನ್ನು ನೀಡಿದರೆ ಮುಂದೆ ಇದು ನೀರಾವರಿಗೆ ಏನು ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳ 12 ಲಕ್ಷ ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ವ್ಯವಸ್ಥೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ತೊಂದರೆ ಆಗ್ತಿದೆ ಮತ್ತು ಎರಡನೇ ಬೆಳೆಗೂ ಸಹ ನೀರು ಸಿಗ್ತಾ ಇಲ್ಲ ಅನ್ನುವಂಥ ಅನುಮಾನ.
ಅಪ್ರೂವಲ್ ತೊಗೊಂಡೆ ಕೆಲಸ ಮಾಡಿಸ್ತಾರೆ.
ಹೌದು.
ಅಲ್ಲಲ್ಲ, ಕೊಟ್ಟಿದ್ದೇನೆ ಇಲ್ಲ ಅಂತ ಕೇಳ್ತೀನಿ, ಕನ್ಫರ್ಮ್ ಆಗಿ ಕೇಳ್ತಾ ಇದ್ದೇನೆ.
ಅಲ್ಲ, ಕೊಟ್ಟಾರೇನೋ ಅದನ್ನ ಕೇಳ್ಬೇಕ್ರಿ ಅವ್ರು ಮತ್ತೆ.
ನಮಗಿರೋ ಮಾಹಿತಿ ಪ್ರಕಾರ CWC ಕಳಿಸಿದ್ದಷ್ಟೇ ಗೊತ್ತಿದೆ, ಅಲ್ಲಿಂದ ಅಪ್ರೂವಲ್ ಆಗಿ ಬಂದಿದ್ದು ಗೊತ್ತಿಲ್ಲ. ಡಿಸೈನ್
ಅಪ್ರೂವಲ್ ಆಗಿದೆ.
ಕೊಟ್ಟಾರಪ್ಪ.
ಸರಿ, ಮುಂದೆ.
ಉಳ್ಕಿದ್ದು 32 ಗೇಟ್ಸು ಈಗ ಟೆಂಡರ್ ಪ್ರೋಸೆಸ್ಸಲ್ಲಿ ಇದೆ ರೀ. ಅವರು ಕಾಂಪಿಟೇಟಿವ್ ಏಜೆನ್ಸಿ ಕಾಸ್ಟ್ ಮಾಡಿದ್ಮೇಲೆ ಟೆಂಡರ್ ಅವಾರ್ಡ್ ಮಾಡ್ತಾರೆ. ಅವಾರ್ಡ್ ಮಾಡಿ ಅದನ್ನು ಶುರು.
ಈಗ ಪ್ರೀವಿಯಸ್ ಇಯರ್ ಎಲ್ಲ 32 33 ಗೇಟ್ಸ್ ಒಂದೊಂದು ಅಡಿ ಹೆಚ್ಚಿಸಿದ್ರು, ಅದು ನಿಮಗೆ ಮಾಹಿತಿ ಐತೆ ಬೋರ್ಡಿಂದ?
ಅದು ಅದೇ, ಅದು ಏನಂದ್ರೆ ಸಜೆಷನ್ ಮೇಲೆ ಅವರು ಮಾಡಿದ್ದು. ವೇವ್ ಆಕ್ಷನ್ಗೆ ಅರೆಸ್ಟ್ ಮಾಡೋಕ್ಕೆ ಮಾಡ್ಕೊಂಡಿದ್ದಾರೆ.
ಯಾರು ಸಜೆಷನ್ ಮಾಡಿದ್ರು?
ಅವ್ರದ್ದು ಒಂದು ಒಪಿನಿಯನ್ ತೊಗೊಂಡಿದ್ದಾರೆ.
ಅಲ್ಲ, ಯಾರು ಒಪಿನಿಯನ್ ಯಾರ್ದು?
ಏಜೆನ್ಸಿ ಅವರು ಒಂದು ಕಮಿಟಿ ಮಾಡಿಕೊಂಡು ಒಪಿನಿಯನ್ ತೊಗೊಂಡಿದ್ದಾರೆ ಟಿವಿ ಬೋರ್ಡಿಂದ.
ಒಂದು ಕಡೆ ಈಗಾಗಲೇ ಅವಶ್ಯಕತೆ ಇದ್ದಾಗ ಮತ್ತು ಇದನ್ನು ರಾಜ್ಯ ಸರ್ಕಾರಕ್ಕೆ ಒತ್ತಡ ಬಿಡಿ, ಯಾಕಂತ ರಾಜ್ಯ ಸರ್ಕಾರದ ಮೇಲೆ ಯಾಕೆ ಒತ್ತಡ ಅಂತ ಹೇಳಿದರೆ ಜಲಾಶಯದಿಂದ 70% ಭಾಗವನ್ನು ಕರ್ನಾಟಕ ಬಳಸ್ಕೊಂಡ್ರೆ ಇನ್ನೂ 20-30% ನೀರನ್ನು ಆಂಧ್ರ ಮತ್ತು ತೆಲಂಗಾಣ ಬಳಸ್ಕೊತಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ಮೇಲೆ ಹೆಚ್ಚು ಒತ್ತಡ ಇರುವಂಥ ಕಾರಣಕ್ಕಾಗಿ ಈ ಘಟನೆ ನಂತರ ಅವತ್ತು ಭೇಟಿ ಕೊಟ್ಟಿರುವಂಥ CM Siddaramaiah ಆಗಿರ್ಬೋದು ಮತ್ತು ಉಪ DCM ಆಗಿದ್ದ DK Shivakumar ಅವರು ಜಲಸಂಪನ್ಮೂಲ ಖಾತೆಯನ್ನು ಹೊಂದಿದ್ರು ಮತ್ತು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಅವರು ತುಂಗಭದ್ರಾ ನೀರು ನಿರ್ವಹಣಾ ಸಲಹಾ ಸಮಿತಿ ಅಧ್ಯಕ್ಷರು, ಇವರೆಲ್ಲ ಸಹ ತಕ್ಷಣದಿಂದಲೇ ಕಾಮಗಾರಿಯನ್ನು ನೀರು ನಿಂತ ತಕ್ಷಣ ಕಾಮಗಾರಿಯನ್ನು ಆರಂಭಿಸಿ ಆದಷ್ಟು ಬೇಗನೆ ಈ ಬಾರಿ ಗೇಟನ್ನು ಅಳವಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆದರೆ ಇನ್ನೂವರೆಗೆ ಆಗದೇ ಇರುವಂಥದ್ದು ಈಗ ಆತಂಕಕ್ಕೆ ಶುರುವಾಗಿದೆ.
ಪ್ರತಿ ಹೋದ ವರ್ಷಕ್ಕಿಂತ ಈ ವರ್ಷ 20 ದಿನ ಮುಂಚೆಗೆ ಬರ್ತದೆ ನೀರು ಡ್ಯಾಮ್. ಹಂಗಾಗಿ ಅಧ್ಯಕ್ಷರಲ್ಲಿ, ಸಲಹಾ ಸಮಿತಿ ಅಧ್ಯಕ್ಷರಲ್ಲಿ, ಸಂಬಂಧಪಟ್ಟ ನೀರಾವರಿ ಮಂತ್ರಿಗಳು ಇದನ್ನ ಭಾಳ ಸೀರಿಯಸ್ ಆಗಿ ನಮ್ಮ ಡ್ಯಾಮಿನ ಬಗ್ಗೆ ಇವತ್ತು ಈ ಜನರ ಭವಿಷ್ಯದ ಬಗ್ಗೆ ಕೂಡ ಭಾಳಷ್ಟು ಸೀರಿಯಸ್ ಆಗಿ ಇವತ್ತು ಒಂದು ಗೇಟ್ ಏನು ಮಾಡ್ತು ಅಂತೇಳಿ ಅದನ್ನು ಕೂಡ 43 TMC ಆದ್ಮೇಲೆ ಕೂಡ ಮಾಡೋಂಥ ಅವಕಾಶ ಐತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಷ್ಟರೊಳಗೆ ಮಾಡ್ಬೇಕಾಯ್ತು. ಒಂದೂವರೆ ತಿಂಗಳಾಯ್ತು ನೀರು ಕಟ್ಟಾಗಿ, ಮಾಡೋಂಥ ಅವಕಾಶ ಇರುತ್ತೆ. ಟೆಂಡರ್ ಆಗಿ ಒಂದೂವರೆ ತಿಂಗಳಾಗತ್ತೆ, ಅಲ್ಲಿ ಮಾಡ್ತಾ ಇಲ್ಲ ಸರ್. ಸರ್ ದುಡ್ಡಿಲ್ಲಂಬಾಕ ಇದು ಒಂದು ಸರ್ಕಾರದ್ದು ಡ್ಯಾಮ್ ಅಲ್ಲ, ಇದು ಮೂರು ಸರ್ಕಾರದ ಆಂಧ್ರ ತೆಲಂಗಾಣದ ಐತಿ. ಇದನ್ನ ಕೋರ್ಡಿನೇಟ್ ಯಾರು ಮಾಡಬೇಕು? ಅಧಿಕಾರಿಗಳು ಮಾಡಬೇಕು. TB ಡ್ಯಾಮಿನ ಅಧಿಕಾರಿಗಳು ಅಲ್ಲಿ ಮಾಡ್ಯಾರ. ನಮಗೆ ರಿಪೋರ್ಟ್ ಇದ್ದಂಗೆ ಸರ್ಕಾರಕ್ಕಿಂತ ಅಧಿಕಾರಿಗಳು ಭಾಳ ಎಚ್ಚರದಿಂದ ಕೆಲಸ ಮಾಡ್ತಾರೆ ಪಾಪ. ನಾನು ಅಭಿನಂದನೆ ಹೇಳ್ತೇನೆ. ಯಾಕಂದರೆ ಇಮಿಡಿಯೇಟ್ಲಿ ಟೆಂಡರ್ ಕರೆದಾರ, ಒಂದು ಡ್ಯಾಮ್ ಒಂದು ಸೆಟ್ರ್ ಟೆಂಡರ್ ಆಗೈತಿ, ಉಳಿಕೆಯಾದ ಸೆಟ್ರ್ ಕೂಡ ಟೆಂಡರ್ ಕರೆದಾರ ಸರ್.
ಪ್ರಾರಂಭ ಇಲ್ಲ, ಕೆಲಸ ಪ್ರಾರಂಭ ಇಲ್ಲ ಅದು.
ಅಲ್ಲಿ ಕೆಲಸ ಅಲ್ಲಿ ನಡೀತೇ ಇಲ್ಲ. ಯಾಕೆ ನಡೀತಿಲ್ಲ ಅಂದರೆ ಅಧಿಕಾರಿಗಳು ಅದನ್ನ ಗಮನಕ್ಕೆ ತಗೊಂಡು ಅಧಿಕಾರಿಗಳಿಗೂ ಹೇಳಿಕೆ ಕೆಲಸ ಮಾಡೋಂಥ ಇಚ್ಛಾಶಕ್ತಿ ಸರ್ಕಾರಕ್ಕಿಲ್ಲ. ಫಸ್ಟ್ ಪಾಯಿಂಟ್ ಇವತ್ತು ಹೇಳ್ಬೇಕಂದ್ರೆ.
ನಿಮ್ಗೆ ಗುರ್ತೈತಿ ಎಲ್ಲದು. ಒಮ್ಮೆ ನೀರು ಏನಾದರೂ ಒಂದಿಷ್ಟು ತಡ ಆತಂದ್ರೆ ಹೆಂಗೆ ನಮ್ಮ ರೈತರು ಆ ಭಾಗದಿಂದ ಬಂದು ಇಲ್ಲಿ ಕುಂದಿರ್ತಾರೆ ಇಲ್ಲಿ ಡ್ಯಾಮಿಗೆ ಅನ್ನೋದು ತಾವು ನೋಡ್ಕೊಂತಾನೆ ಬಂದಿರಿ. ಇನ್ನು ಈ ರೀತಿ ಅನ್ಯಾಯ ಆದ್ರೆ ಮುಂದೆ ಸುಮ್ಮನೆ ಕುಂದ್ರಕ್ಕಾಗತ್ತಾ ರೈತರು? ಅದನ್ನು ನಂಬ್ಕೊಂಡು ಇಲ್ಲಿ ಬದುಕಕತ್ತಾರ.
ಡೆಡ್ಲೈನ್ ಏನಾದ್ರು ಕೊಡ್ತೀವಿ ಕಾಂಗ್ರೆಸ್ ಸರ್ಕಾರ? ಯಾಕಂದ್ರೆ ಈಗ ಯಾವಾಗ ಯಾವಾಗಿಂದ ಎಷ್ಟು ದಿನ ಒಳಗೆ, ಎಷ್ಟು ದಿನದೊಳಗೆ ಏನಾದ್ರು ಆರಂಭ ಮಾಡೋದು?
ಡೆಡ್ಲೈನ್ ಇಲ್ಲ. ಮೊದಲು ಏನಂದರೆ ಆದಷ್ಟು ಈಗ ಒಂದೇನಂದ್ರೆ ಸೀಲ್ ಲೆವೆಲಿಗೆ ಬರ್ಬೇಕಾದ್ರೆ ಇಂಜಿನಿಯರ್ಸ್ ನನಗೆ ಕೊಟ್ಟರೆ ಮಾಹಿತಿ ಇನ್ನು ಜುಲೈ ನಂತರ ಅಂತದು. ಸಿ ಲೆವೆಲ್ ಅಂದ್ರೆ ಸಿ ಲೆವೆಲ್ಗೆ ಅಂದ್ರೆ ಗೇಟಿನ ತಳಭಾಗಕ್ಕೆ ಬರ್ಬೇಕಾದ್ರೆ ಅಷ್ಟ್ರೊಳಗೆ ಮಾಡ್ತಾರನ್ನೋ ಒಂದು ನಂಬಿಕೆ ವಿಶ್ವಾಸ ಇಟ್ಕೊಂಡು ಇವತ್ತು ನಾನು ಅವ್ರಿಗೆ ಎಚ್ಚರಿಕೆ ಕೊಡಕತ್ತೀವಿ.
ಗೇಟಿನ.
ಅಷ್ಟ್ರೊಳಗೆ ಅವ್ರು ಏನಂತಂದರೆ ಮಾಡಿ ಮುಗಿಸಿ ನಮ್ಮ ನೀರು ಪೋಲಾಗ್ಲಾರ್ದಂತಾಗ, ನಮ್ಮ ನೀರು ಹೋಗ್ಲಾರ್ದಂತಾಗ ಆದಷ್ಟು ಅದನ್ನು ಗೇಟ್ ಮಾಡಿ ಕೆಲಸ ಮಾಡಿಕೊಟ್ರೆ ಬಹುಶಃ ನಮ್ಮ ನೀರು ನಿಂದ್ರಿಸ್ಕೊಳಕ್ಕಾಗುತ್ತೆ. ಮತ್ತು ಅವ್ರು ಅಷ್ಟ್ರೊಳಗೆ ಮಾಡಿಕೊಡ್ಲಿಲ್ಲ ಅಂದ್ರೆ ಮತ್ತೆ ಅನಿವಾರ್ಯ ಇನ್ನು ಎಲ್ಲರೂ ಬೀದಿ ಬರ್ಬೇಕಾಗತ್ತ, ಕೇಳಬೇಕಾಗತ್ತ.
ಏನು ಒಂದು ವರ್ಷಕ್ಕೂ ಸಹ, ಏನು 9 ತಿಂಗಳ ಹತ್ರ ಸಹ ಆ ಪ್ರಕ್ರಿಯೆ ಆರಂಭವಾಗದೇ ಇರೋದಕ್ಕೆ ಜನರಲ್ಲಿ ಆಕ್ರೋಶ ಇದೆ. ಮತ್ತು ಇದು ಈಗ ರಾಜಕಾರಣಕ್ಕೆ ಬಂದಿದೆ. ಈಗಾಗಲೇ BJP ನಿಯೋಗ ಭೇಟಿ ಕೊಟ್ಟು ಇಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದರ ಜೊತೆಗೆ ಅಧಿಕಾರಿಗಳು ಸಹ ಹೇಳೋದಂತ ಹೇಳಿದ್ರೆ, ಈಗಿರುವಂಥ ಪ್ರಸ್ತಾವನೆಯಲ್ಲಿ ಒಟ್ಟು 33 ಗೇಟ್ ಇದೆ. ಈಗ ಜಲಸಂಪನ್ಮೂಲ ಇಲಾಖೆಯಿಂದ ಅಥವಾ TB ಬೋರ್ಡಿಂದ ಒಂದು ಗೇಟನ್ನು ಅಳವಡಿಸೋಕ್ಕೆ ಸಿದ್ಧತೆ ನಡೆದಿದೆ. ಅದು ಈ ಜೂನ್ ಅಂತ್ಯಕ್ಕೆ ಆರಂಭವಾಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಒಂದು ವೇಳೆ ಈ ಬಾರಿ ಅಧಿಕ ಬೇಗನೆ ಜಲಾಶಯ ಭರ್ತಿ ಆದರೆ ಒಂದಿಷ್ಟು ಕಷ್ಟ ಆಗ್ತಾ ಇದೆ ಅನ್ನುವಂಥ ರೈತರ ಆತಂಕ ಇದೆ. ಈ ಕುರಿತು ರಾಜ್ಯ ಸರ್ಕಾರ ಬೇಗನೆ ಒಂದು ಕ್ರಮ ಕೈಗೊಳ್ಳಬೇಕು ಮತ್ತು ಕೇಂದ್ರದ ಮೇಲೆ ಒತ್ತಡ ಹೇರಿ, TB board ಮೇಲೆ ಒತ್ತಡ ಹೇರಿ ಗೇಟ್ಗಳನ್ನು ಅಳವಡಿಸಬೇಕು. ಮತ್ತು ಈಗಿರುವಂಥದ್ದು ಒಂದು ವೇಳೆ ಅದೇ ಒಂದು ಗೇಟ್ ಅಲ್ಲದೆ ಉಳಿದ ಗೇಟುಗಳನ್ನು ಸಹ ಬೇಗನೆ ಅಳವಡಿಸಿದರೆ ಮಾತ್ರ ಜಲಾಶಯದ ನೀರು ಸದ್ಬಳಕೆ ಆಗ್ತಾ ಇದೆ. ಇಲ್ಲದಿದ್ದರೆ ಆ ನೀರು ಹರಿದು ಆಂಧ್ರ ಮತ್ತು ಸಮುದ್ರವನ್ನು ಸೇರುವಂಥ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿದ್ದು ತೀರಾ ಅವಶ್ಯಕತೆ ಇದೆ ಅನ್ನುವಂಥ ಮಾತು ಕೇಳಿ ಬರ್ತವೆ. Sharanabachalapur, News18 Koppal.